ಏನು?
ನೋಡ್ರಿ, ನಿನ್ನೆ ಎಂ ಬಿ ಪಾಟೀಲ್ ಏನು ಮಾತಾಡ್ಯಾರ ಉತ್ತರ ಇವತ್ತು ನಾವು ಕೊಟ್ಟಂಗೆ ಬರ್ಕೋರಿ ನೀವು. ಬಬಲೇಶ್ವರ್ನಾಗೆ ಸಮಾವೇಶ ಮಾಡ್ಲಕತ್ತೀವಿ ಅಂದ್ರೆ ಅರ್ಥೇನು? ಎಂ ಬಿ ಪಾಟೀಲ್ರ ಚಾಲೆಂಜನ್ನು ನಾವು ಸ್ವೀಕಾರ ಮಾಡಿದ್ದೀವಿ, ಅದರ ನಮ್ಮ ಹತ್ತು ಪಟ್ಟು ಕೂಡಿಸ್ತೀನಿ ಅಂದಾರ. ಇವತ್ತು ನಾವು ಸನಾತನ ಧರ್ಮದ ರಕ್ಷಣೆಗಾಗಿ ವೀರಶೈವರು ಲಿಂಗಾಯತರು ಒಂದೇ ಅನ್ನುವಂಥ ಸಂದೇಶ ಸಾರಲಿಕ್ಕೆ ಬಬಲೇಶ್ವರದಲ್ಲೇ ನಮ್ಮ ಏನು ಈಗಾಗಲೇ ಹೇಳಿದ್ರೆ ಬಸವಾದಿ ಪ್ರಮಥರ ಹಿಂದೂ ಸಮಾವೇಶವನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲ ತಾಲೂಕಿನಲ್ಲಿ ಆಯಾ ವೀರಶೈವ ಲಿಂಗಾಯತರು ಇರ್ಬೋದು, ಹಿಂದೂಗಳು ಇರ್ಬೋದು, ಅವ್ರು ಮಾಡ್ತಾರೆ. ಕೊನೆಗೆ ಸಮಾರೋಪ ನಾವು ದಾವಣಗೆರೆಯಲ್ಲಿ ವಿರಾಟ ಹಿಂದೂ ಮಹಾಸಮಾವೇಶ ಮಾಡೋದ್ರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಇನ್ನು ಮ್ಯಾಗ ಸನಾತನ ಧರ್ಮದ ಬಗ್ಗೆ, ವೀರಶೈವ ಲಿಂಗಾಯತರ ಬಗ್ಗೆ ಯಾವುದೇ ಸ್ವಾಮೀಜಿ ಮಾತಾಡಿದ್ರು, ಯಾವನೇ ರಾಜಕಾರಣಿ ಮಾತಾಡಿದ್ರು ನಾವು ಸುಮ್ಮ ಕುಂಡ್ರೋದಿಲ್ಲ. ಅದೇ ಭಾಷೆಯಲ್ಲಿ ಅದೇ ಧಾಟಿಯಲ್ಲಿ ನಾವು ಉತ್ತರ ಕೊಡ್ತೀವಿ. ಆ ಬಸವಣ್ಣನವರ ವಿಚಾರ ಇಟ್ಟುಕೊಂಡು ಬಳಿ ಹಾಕೋಬ್ಯಾಡ್ರಿ, ಮಾಂಸ ತಿನ್ರಿ, ದಾರು ಕುಡೀರಿ, ಆ ಹಂಗಾದ್ರೆ ಆ ಎಲ್ಲ ಮಠಾಧೀಶರಿಗೆ ನಾ ಒಂದು ಮಾತು ಹೇಳ್ತೀನಿ, ಬಸವಣ್ಣವರು ಯಾವುದೇ ಸ್ವಾಮಿಗಳಿಗೆ ಕಾಲು ಮುಗಿಬಾರ್ದು, ಪಾದ ಪೂಜೆ ಮಾಡಬಾರ್ದು ಅಂತ ಹೇಳ್ಯಾರ. ಅದಕ್ಕೆ ಇನ್ನು ಮ್ಯಾಗ ನೀವು ಯಾರು ಯಾರು ಬಸವಣ್ಣನ ಹೆಸರು ಹೇಳಿ ನಾಟಕ ಮಾಡ್ಲಕತ್ತಾರ ಕರ್ನಾಟಕದಾಗ, ನಿಮ್ಮ ಮಠದಾಗ ಪಾದ ಪೂಜೆ ಬಂದಾಗಬೇಕು. ನೀವು ನಿಜವಾದ ಬಸವ ಅಭಿಮಾನಿಗಳಿದ್ರಿ. ಇಲ್ಲ ನಾಟಕ ಕಂಪ್ನಿ ಇದು ಇತ್ತಂದ್ರೆ ನಾವು ಎಲ್ಲರಿಗೂ ನಾವು ಹೇಳ್ತೀವಿ, ಇನ್ನು ಮ್ಯಾಗ ಬ ಬಸವಣ್ಣನ ಹೆಸರು ಹೇಳ್ಕೊಂಡು ಸಮಾಜ ಒಡೆಯವರು ಪಾದ ಪೂಜೆಗೆ ಅನರ್ಹರು. ಸನಾತನ ಧರ್ಮದ ಡ್ರೆಸ್ ಇದೆ ಅದು ಕ್ಯಾವಿ. ನೀವು ಸನಾತನ ಧರ್ಮ ಬೇಡ ಅಂದ್ರೆ ಮೊದಲಿಗೆ ಕ್ಯಾವಿ ಬಿಟ್ಟು ಯಾರ್ಯಾರು ಇಸ್ಲಾಂ ಮತ್ತು ಲಿಂಗಾಯತ ಸಮಾನ ಅಂತೇನು ಬ ಹೊಡಿತಾರಲ್ಲ ಶಂಕ, ಅವ್ರ ಹಸಿರು ಅಂಗಿ ಹಾಕೊಂಡು ಅಡ್ಡಾಡ್ಬೇಕು.
ಸರ್, ಈಗ ಬಸವಣ್ಣ ಸಿದ್ಧಾಂತವನ್ನ ನಾವು ಪ್ರತಿಪಾದನೆ ಮಾಡ್ತಾ ಇದ್ದೀವಿ.
ಎಲ್ಲಿ ಹೇಳ್ಯಾರ ಈ ಸಿದ್ಧಾಂತ? ಯಾವ ಯಾವ ಸಿದ್ಧಾಂತ? ಕುಂಕುಮ ಹಚ್ಕೋಬೇಡ ಅಂತ ಬಸವಣ್ಣ ಹೇಳ್ಯಾರ, ಬಳಿ ಹಾಕೋಬೇಡ ಅಂತ ಬಸವಣ್ಣ ಹೇಳ್ಯಾರ, ಸನಾತನ ಧರ್ಮಕ್ಕೆ ಬೈಯತ್ತ ಬಸವಣ್ಣ ಹೇಳ್ಯಾರ. ಕೂಡಲ ಸಂಗಮ ದೇವತೆ ಯಾಕೆ ಉಪಯೋಗ ಮಾಡಿದ್ರು ಬಸವಣ್ಣವರು? ಅವರೊಬ್ಬರು ಆಸ್ತಿಕರಿದ್ರು. ಲಿಂಗಾಯತ ಧರ್ಮ ಎಲ್ಲಿ ಸ್ಥಾಪನೆ ಆಯಿತು, ಯಾರ್ಯಾರು ಸ್ಥಾಪನೆ? ಈಗ ಹೆಂಗ ಯಾರದೇ ಒಂದು ಧರ್ಮ ಆಗಲಿ, ಯಾವುದೇ ಒಂದು ಮಟ್ಟದ ಕಾರ್ಯಕ್ರಮದಾಗ ಏನಾಗ್ತದೆ, ಯಾರು ಸ್ಥಾಪಕರು ಯಾರು, ಅದ್ರ ಮುಂದಿನ ಯಾರ್ಯಾರು ಪೀಳಿಗೆ ಏನೈತೆ ನಿಮ್ಮಲ್ಲಿ ದಾಖಲೆ ಏನೈತೆ? ನೀವು ಎಲ್ಲ ಹೇಳ್ತೀರಿ ಲಿಂಗಾಯತರ ಅಂತೇಳಿ. ಅನುಭವ ಮಂಟಪ ಕಟ್ಟಿದ್ರು. ಅನುಭವ ಮಂಟಪದ ಅಧ್ಯಕ್ಷರು ಯಾರು? ಅಲಂ ಪ್ರಭುಗಳು. ಅಲ್ಲಮ ಪ್ರಭು ಯಾರು? ದಲಿತರು. ಇಡೀ ಹಿಂದೂ ಸಮಾಜದಲ್ಲಿರುವಂಥ ಪ್ರತಿಯೊಂದು ಜಾತಿ ಸಮುದಾಯದ ಒಬ್ಬೊಬ್ಬ ಶರಣರಿದ್ರು.
ಅವರೆಲ್ಲರೂ ಹಿಂದೂ ಸಮಾಜದಲ್ಲಿರುವಂಥ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡಿದ್ರೆ ವಿನಃ ಸನಾತನ ಧರ್ಮಕ್ಕೆ ಎಲ್ಲಿಯೂ ಬೈದಿಲ್ಲ, ಪಂಚಪೀಠಗಳಿಗೆ ಬೈದಿಲ್ಲ. ಕೂಡಲ ಸಂಗಮ ಸ್ವಾಮಿಗಳ ಏನು ನಮ್ಮ ಕೂಡಲ ಸಂಗಮ ಅಂತ ಏನು ಹೇಳಿದ್ದಾರೆ, ಕೂಡಲ ಸಂಗಮನಾಥನ ಹೆಸರೇನು ತಗೊಂಡಾರಂದ್ರೆ ಬಸವಣ್ಣವರು ಈಗ ಹ್ಯಾಂಗ ಬಹಳಷ್ಟು ಜನ ಸಮಾಜ ಸುಧಾರಕರು ಈ ದೇಶದಲ್ಲಿ ಆಗಿ ಹೋಗ್ಯಾರೆ. ರಾಜಾರಾಮ್ ಮೋಹನ್ ರಾಯರ್ ಇರ್ಬೋದು, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಬುದ್ಧ ಇರ್ಬೋದು, ಅದೇ ರೀತಿ ನಮ್ಮ ಯಾರು ಮಹಾರಾಷ್ಟ್ರದ ಶಿಕ್ಷಣ ಮಾಡಿದಂಥ ಆ ಮಹಾತ್ಮ ಜ್ಯೋತಿಬಾ ಫುಲೆ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಇರ್ಬೋದು, ಇವರೆಲ್ಲ ಸಮಾಜದಲ್ಲಿ ಅಂಕುಡೊಂಕುಗಳನ್ನು ತಿದ್ದಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡದಂತೆ ಬಸವಣ್ಣವ್ರು ಹೋರಾಟ ಮಾಡ್ಯಾರ. ಅವ್ರು ಎಲ್ಲರೂ ಹಿಂದೂ ಅನ್ನೋ ಶಬ್ದ ಉಪಯೋಗ
ಈಗ ನಿಮ್ಮ
ಸರ್, ಇನ್ನೊಂದು ಕೊನೆಯದು
ಮಾಡ್ಯಾರ. ನಿಮ್ಮ ಕೂಡ ವಂಚ ವಚನದಾಗ ಎಲ್ಲರೂ ಹಿಂದೂ ಶಬ್ದದ ಬಗ್ಗೆ ಟೀಕೆ ಎಲ್ಲಾದ್ರೂ ಇದ್ರೆ ತೋರ್ಸ್ರಿ.
ಸರ್, ಒಂದು ಪ್ರತಿ ಕಾಂಗ್ರೆಸ್ ಸರ್ಕಾರ ಬಂದಾಗೊಮ್ಮೆ ಧರ್ಮ ಮತ್ತು ಜಾತಿ ಒಡೆಯುವಂತ ಒಂದು ಹುನ್ನಾರ ಮಾಡ್ತಾರೆ.
ಈಗ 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 ಎಂ ಬಿ ಪಾಟೀಲ್ ಏನ್ ಹೇಳ್ತಾರೆ, ಯತ್ನಾಳ್ ಅವ್ರಿಗೆ ಕೇವಲ ವಿಜಯಪುರ ನಗರದ ಜನರ ಬೆಂಬಲ ಮಾತ್ರ ಇದೆ.
ಯಾಕೆ ಯಾಕಂದ್ರೆ ಮೊದಲೇನ್ ಗೌರ್ಮೆಂಟ್ ಇದ್ದಾಗ ಅಲ್ಲ, ಮೊದಲೇನ್ ಗೌರ್ಮೆಂಟ್ ಇದ್ದಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡ್ಬೇಕಂತ ಹೇಳಿ ಬಂದ್ರು. ಈಗಿನ ಗೌರ್ಮೆಂಟ್ ಬಂದಾದ್ಮೇಲೆ ಇನ್ನೊಂದು ಸ್ಟಾರ್ಟ್ ಮಾಡಿದಾರ. ಈ ನಿಟ್ಟಿನಲ್ಲಿ ಅವ್ರಿಗೆ ಏನು ಯಾವ ತರ ಉತ್ತರ ಕೊಡ್ತೀರಿ ತಾವು ಅವ್ರಿಗೆ?
ಎರಡ್ ಸಾವಿರ ಹದಿನೆಂಟಕ್ಕೂ ಈ ರಾಜ್ಯದ ಜನ ಉತ್ತರ ಕೊಟ್ಟಾರೆ, ಎರಡ್ ಸಾವಿರ ಇಪ್ಪತ್ತೆಂಟಕ್ಕೂ ಈ ಜನ ಉತ್ತರ ಕೊಡ್ತಾರೆ.
ಸರ್, ಈಗ ಎಂ ಬಿ ಪಾಟೀಲ್ ನಿಮ್ ತಿಂಡಿ ಏನೈತಿ ಮುಂದಿನ ಸತಿ ನೋಡೋಣ ಅಂತ ಹೇಳಿ ಹೇಳ್ತಾರೆ. ಏನು ಯತ್ನಾಳ್ ಅವ್ರ ತಿಂಡಿ ಏನೈತಿ ಮುಂದಿನ ಬಿಜಾಪುರ ಎಲೆಕ್ಷನ್ ನೋಡೋಣ ಅಂತ ಹೇಳಿ ಓಪನ್ ಆಗಿ ಮಾತಾಡಿದ್ದಾರೆ ಎಂ ಬಿ ಪಾಟೀಲ್.
ನೋಡ್ರಿ, ಅವರು ಇಟ್ಟು ದಿವಸ ನಕಲಿ ಪಾಟೀಲ್ರ ಬಗ್ಗೆ ಮಾತಾಡಿದ್ರು. ಅಫಿಡೇವಿಟ್ ಪಾಟೀಲ್ರ ಅದಾರ ಬಿಜಾಪುರ್ನಾಗ ಒಂದು ಒಂದು ಕಂಪನಿ ಅಫಿಡೇವಿಟ್ ಮಾಡ್ಕೊಂಡಾರ. ನಾ ಪಾಟೀಲ್ ಅಂತಾರ, ಅಡ್ಡ ಹೆಸರು ಪಾಟೀಲ್ ಇಲ್ಲ, ಒರಿಜಿನಲ್ ಎಂ ಬಿ ಪಾಟೀಲ್ರು ಒರಿಜಿನಲ್ ಗೌಡ್ರು, ನಾನು ಒರಿಜಿನಲ್ ಗೌಡ್ರು ಅದೀನಿ. ಆದ್ರೆ ಡೂಪ್ಲಿಕೇಟ್ ಗೌಡ್ರ ಜೋಡ ಮಾತಾಡ್ತಿದ್ರು. ಈಗ ನಾನು ಜೋಡ ಈಗ ಸಂಘರ್ಷ ಬಿದ್ದಿದ್ದು ಒರಿಜಿನಲ್ ಉತ್ತರ ಕರ್ನಾಟಕ ಗೌಡ್ರದ್ ಬಿದ್ದದ. ತಿಂಡಿ ಎಂ ಬಿ ಪಾಟೀಲ್ ಎಟ್ ಐತೆ ಅಟ್ ತಿಂಡಿ ನಮ್ದು ಐತೆ.
ಅಂದ್ರೆ ನಿಮ್ ಕಡೆ ಇರೋದು ಕೇವಲ ವಿಜಯಪುರ ನಗರದ ನಿಮ್ಮ ಬೆಂಬಲಿಗರ ಬೆಂಬಲ ಮಾತ್ರ ಇದೆ ನಿಮ್ಗೆ. ನಮ್ ಕಡೆ ಭೀಮ್ ಆರ್ಮಿ ಇದೆ, ಬಸವ ಸೇನೆ ಇದೆ, ಬಸವ ದಳ ಇದೆ, ಎಲ್ಲ ಇದೆ ಅಂತ ಹೇಳ್ತಾರೆ ಅವ್ರು.
ನಮ್ಮಲ್ಲಿ ಸಮಸ್ತ ಸನಾತನ ಹಿಂದೂ ಧರ್ಮ ಇದೆ ನಮ್ಮ ಹಿಂದೆ. ಅದ್ರ ಮುಂದೆ ಯಾವ ಆರ್ಮಿನೂ ನಡೀದಿಲ್ಲ. ಭೀಮ್ ಆರ್ಮಿ ಒಳಗೆ ಯಾರದಾರ? ಸಾಬರ್ ಅದಾರ. ಸಾಬರ್ ಆರ್ಮಿ ನಡೀದಿಲ್ಲ ನಮ್ಮ ಮುಂದೆ. ದಲಿತರು ನಮ್ಮ ಭಾಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬುಕ್ಕ ಹೋದ್ರೆ ನೀವೆಲ್ಲ ಅವ್ರು ಏನು ಹೇಳ್ಯಾರ, ಭಾರತ ಪಾಕಿಸ್ತಾನ ಹೊಡಿಬೇಕಾದ್ರೆ ಸಾಬರ್ನ ಇಲ್ಲಿಂದ ಪಾಕಿಸ್ತಾನ ಕಳಿಸ್ಬೇಕಂತ ಹೇಳ್ಯಾರ. ಈ ಭೀಮಾ ಆರ್ಮಿಯವರು ಸಾಬರ್ನ ತಗೊಂಡು ಪದಾಧಿಕಾರಿ ಮಾಡೋ ಟಿಪ್ಪು ಸುಲ್ತಾನ್ ಆತ ಒಬ್ಬ ಉಪಾಧ್ಯಕ್ಷರು. ಅದಕ್ಕೆ ತಿಳ್ಕೋರಿ, ಭೀಮ್ ಆರ್ಮಿ ಹಿಂದೂ ಸಮಾಜವನ್ನು ಕನ್ವರ್ಟ್ ಮಾಡುವಂಥ ಒಂದು ಮುಸ್ಲಿಂ ಸಪೋರ್ಟ್ ಇರುವಂಥ ಒಂದು ಸಪೋರ್ಟ್. ಎಂ ಬಿ ಪಾಟೀಲ್ರೇ, ನಿಮ್ಮ ತಾಕತ್ತೇನೇ ತೋರ್ಸ, ನನ್ನ ತಾಕತ್ತು ಕೇಳಿರಲ್ಲ. ನಿಮ್ಮ ಭೀಮ್ ಆರ್ಮಿ ಬರಲಿ, ನಿಮ್ಮ ಬಸವ ಅನುಯಾಯಿಗಳು ಬರಲಿ, ನೀವು ಯಾವ ಭಾಷೆದಾಗ ಉತ್ತರ ಕೊಡ್ತೀರಿ ಅದೇ ಭಾಷೆದಾಗ ನಾವು ಕೊಡ್ತೀವಿ.
ಸರ್
ನೀವು ಯಾರಿಗಾರ ಅಂಜಿಸದಂಗ ನಿಮ್ಮಲ್ಲಿ ಸಿಕ್ಕಾಪಟ್ಟೆ ರೊಕ್ಕ ಐತೆ ಅಂತ ಹೇಳಿ ರೊಕ್ಕ ಕೊಟ್ಟು ಏನೇ ಲಿಂಗಾಯತ ಅಂತ ಹೇಳಿ ಮಾಡಿದ್ರಲ್ಲ ಎರಡು ಸಾವಿರ ಹದಿನೆಂಟಕ್ಕಿಂತ ಮುಂಚೆ ಎಲ್ಲ ಕಡೆ ಗಾ ಟ್ರಕ್ ಕಳಿಸೋದು, ಬಸ್ ಕಳಿಸಿ ಮಂದಿನ ತಂದು ಮಾಡಿದ್ರಲ್ಲ. ಮೊನ್ನೆ ಸಣ್ಣ ಬಸವ ಸಂಸ್ಕೃತಿ ಮಾಡಿದ್ರಲ್ಲ, ಬಿಜಾಪುರನಿಂದ ಮುನ್ನೂರು ಬಸ್ ತೊಗೊಂಡು ಹೋಗಿ ಮಾಡೀರಿ. ನಿಮಗೆ ಚಾಮರಾಜನಗರನಿಂದ ಬಸವ ಕಲ್ಯಾಣವರೆಗೆ ಯಾರು ಸಿಕ್ಕಿಲ್ಲ. ಎಷ್ಟು ಜನ ಕೂಡಿಸಿದ್ರಪ್ಪ? ನಾಲ್ಕೈದು ಸಾವಿರ ಜನ ಕೂಡಿದ್ರಲ್ಲಿ. ಯಾರು ಹೂವು ಹಾಕಿದ್ರು ಸಿದ್ದರಾಮಯ್ಯ ಮ್ಯಾಗ. ಒಬ್ಬ ಸ್ವಾಮಿ ಬಾಲ್ಕಿ ಸ್ವಾಮಿ ಏನ್ ಹೇಳ್ದ, ಅವರ ಹೃದಯದಲ್ಲಿ ಬಸವಣ್ಣ, ಬಸವಣ್ಣ ಇಲ್ಲ ಅಲ್ಲ, ಅಲ್ಲ ಅದಾನ.
ಸರ್ ಸರ್ ಇವಾಗ
ನೀವು ಯತ್ನಾಳ್ ಅವ್ರು ಚೆನ್ನಾಗಿದ್ರಿ, ಯಾಕೆ ಈಗ
ಇಬ್ರು ಗೌಡ್ರ ನಡುವ ಬಹಳ ಅನ್ಯೋನ್ಯ ಸಂಬಂಧ ಇತ್ತು, ಬಹಳ ಚೆನ್ನಾಗಿ.
ಇಬ್ರು ಅಡ್ಜಸ್ಟ್ಮೆಂಟ್ ಇದ್ರಿ ಅಂತ
ಈಗ ಒರಿಜಿನಲ್ ಗೌಡ್ರ ನಡುವೆ ಯಾಕೆ ಬಂತು ಅಂತ?
ಅದು ನೀ ಅದು ನೀವು ತಿಳ್ಕೊಂಡ್ರಪ್ಪ ಹಂಗ.
ಇನ್ನೂ ಏನ್ ಜಗಳ ಹತ್ತಿಲ್ಲ ಹಂಗಾರ ಅವ್ರು?
ನಿಮಗ ವಿಜೇಂದ್ರ ಹೇಳಿರ್ತಾನೆ ತಿಳ್ಕೊಂಡಿರ್ತೀರಿ, ನಿಮ್ದಾರ ಏನು ಹೇಳುದದ?
ಸರ್ ಈಗ ಸರ್ ಸರ್ sir sir sir
ನೀವೇನು ಸತಿ ಸಾವಿತ್ರಿ ಇಲ್ಲ, ವಿಶ್ವಗುರು ಬಸವಣ್ಣ, ನೀವು ಎಲ್ಲ ಅಡ್ಜಸ್ಟ್ ಇದೀರಿ.
ಅಲ್ಲ, ಒರಿಜಿನಲ್ ಗೌಡ್ರ ನಡುವೆ ಯಾಕೆ?
ವಿಜಯೇಂದ್ರ ಹುಲಿ ಅಂತ ಹೇಳಿ ಆ ರೊಕ್ಕ ಕೊಟ್ಕೊಂಡು ನೀನು ಹುಲಿ ಅಂತ ಮುಗಿತೀರಿ.
ಸರ್ ಈಗ ಇವಾಗ ವಿರಾಟ್
ಅವ ರೊಕ್ಕ ಅವ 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 ರೊಕ್ಕ ಕೊಡೋದು ಬಂದ್ ಮಾಡ್ಕೊಳ್ಳೇನೆ ಯತ್ನಾಳ್ ಪ್ರಭಾವ ರಾಜ್ಯದಲ್ಲಿ ಭಾರಿ.
ಗೌಡ್ರ ವಿಜೇಂದ್ರ ಹೆಂಗಂತ ಈಗ
ಮತ್ತೆ ರೊಕ್ಕ ಕೊಡೇನೆ ಯತ್ನಾಳ್ ಹಳಿ ನಾಯಕ ಕೇಳಿದ್ರಲ್ಲ ಇವ್ರು, ಬಿಜಾಪುರ ನಗರಕ್ಕೆ ಸೀಮಿತ ಯತ್ನಾಳ್ ಆ ಥರ.
ಹಂಗ ಅವ್ರು ಹೇಳ್ಯಾರ್ರಿ ನಿಮ್ ಗೌಡ್ರೆ,
ಅದೇ ಅವ್ರ ಹೆಸರಿಗೆ ನೀವು ಹೇಳ್ತೀರಿ.
ಸರ್ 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 ಇವಾಗ ವಿರಾಟ್ ಸಮಾವೇಶ ಮಾಡ್ತಾ ಇದ್ದಾರೆ, ಆಮೇಲೆ ವೀರಶೈವ ಲಿಂಗಾಯತರು ಮತ್ತು ಸನಾತನ ಧರ್ಮದವರು.
ಅವ್ರು ಹೇಳ್ಯಾರ ಹೆಂಗ್ ಸೇನೆ?
ಇಲ್ಲಿ ದಲಿತರಿಗೆ ಅವಕಾಶ ಎಷ್ಟದೆ ಮತ್ತು ದಲಿತರ ಪಾತ್ರ ಏನು ಈ ಸಮಾವೇಶದಲ್ಲಿ?
ಆ ದಲಿತರನ್ನೇ ಆ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸ್ತೀವಿ ನಾವು. ಆ ದಲಿತ ಸಮಾಜ ಹಿಡಿದು ಎಲ್ಲ ಸಮುದಾಯದ ಸ್ವಾಮಿಗಳ ಪಾದ ಪೂಜೆ ಮಾಡಿ ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಮುಂದೇನು ಹೇಳಿ,
ಸರ್, ಈಗ ಹಿಂದೂ ಸಮಾಜವನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ ಸರ್. ಉದಾಹರಣೆಗೆ ಚಿತ್ತಾಪುರದಲ್ಲಿ ಆಗ್ಲಿ, ಪ್ರಿಯಾಂಕ್ ಖರ್ಗೆ ಅವರು ಪಥಸಂಚಲನಕ್ಕೆ ನಿರ್ಬಂಧನ ಹೇರುವಂತದ್ದು, ಅಂದ್ರೆ ಓವರ್ ಆಲ್ ಎಲ್ಲಾ ಕಡೆ ಸರ್, ಬಿಜಾಪುರ ಆಗ್ಲಿ, ಚಿತ್ತಾಪುರ ಆಗ್ಲಿ, ಯಾಕೆ ಸರ್ ಅದು?
ಇಡೀ ದೇಶನಾಗೆ ಅಂದ್ರಲ್ಲ ಸರ್, ಏನಾಗ್ಯದ, ಈ ಎಲ್ಲ ಭ್ರಷ್ಟ ರಾಜಕಾರಣಿಗಳು ಅದಾರಲ್ಲ, ಇವರು ಧರ್ಮ ಹೊಡೆದ್ರೆ ಓಟ್ ಬರ್ತಾವತ್ ಮಾಡ್ಲಕತ್ತಾರ. ಇವತ್ತು ನೋಡ್ರಿ, ಕ್ರಿಶ್ಚಿಯನ್ ಲಿಂಗಾಯತರು ಎಲ್ಲಾರು ಅದಾರೇನ್ರಿ ಜಗತ್ನಾಗ? ಕುರುಬ ಲಿಂಗ ಕುರುಬ ಕ್ರಿಶ್ಚಿಯನ್ ಎಲ್ಲಾರು ಅದಾರ? ಒಕ್ಕಲಿಗ ಕ್ರಿಶ್ಚಿಯನ್ರು ಎಲ್ಲಾರು ಅದಾರ? ಅಂದ್ರೆ ಇವ್ ಯಾರು ಯಾರು ಸೃಷ್ಟಿ ಮಾಡಿದವ್ರು?
ಇವರೇ ಸಿದ್ದರಾಮಯ್ಯನ ಸರ್ಕಾರ ಅಲ್ಲ ನೋಡ್ರಿ. ಯಾವ ಮೀಸಲಾತಿ ಆದರೂ ಅವ್ರು ಮತ್ತೊಂದು ಧರ್ಮಕ್ಕೆ ಮತಾಂತರ ಆದರೆ ಆ ಮೀಸಲಾತಿ ಸೌಲಭ್ಯ ಸಿಗಬಾರ್ದು, ಇದು ನಮ್ಮ ವಾದ. ಇವತ್ತ ಮೀಸಲಾತಿಯನ್ನು ಯಾವ್ಯಾವ ಸಮುದಾಯಕ್ಕೆ ಸಿಕ್ಕಿದೆ ಅಲ್ಲ, ಅದೇ ಒರಿಜಿನಲ್ ಆ ಒಂದು ಸಮುದಾಯದಲ್ಲಿದ್ದರೆ ಮಾತ್ರ ಸಿಗಬೇಕು. ಇವತ್ತು ನೋಡ್ರಿ, ಹಿಂದೂ ಕುರುಬಾತ್ ಬರ್ಸ್ತಾ ಇದ್ದಾರೆ, ಹಿಂದೂ ಒಕ್ಕಲಿಗ ಅಂತ ಬರ್ಸ್ತಾ ಇದ್ದಾರೆ, ಹಿಂದೂ ಲಿಂಗಾಯತ ಅಂತ ಬರ್ಸ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಸಾಲಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಐತಿ, ನಂದು ಹಿಂದೂ ಲಿಂಗಾಯತ ಅಂತ ಇವ್ರು ಬರ್ಸತ್ತಾರೆ. ಲಿಂಗಾಯತನು ಧರ್ಮ ಎಲ್ಲಿ ಐತಿ ತೋರ್ಸ್ರು, ಎಲ್ಲಿ ಗೆಜೆಟ್ ತೋರ್ಸ್ರು ನನಗೆ. ಇರುವೇ ಭಾರತದ ಸಂವಿಧಾನದಲ್ಲಿ ಆರೇ ಧರ್ಮಗಳು, ನೀವು ಅದನ್ನು ಬರೀಲಿಲ್ಲ ಅಂದ್ರೆ ನಿಮ್ಮ ಕ್ಯಾಟಗರಿ ಸಿಗುವುದಿಲ್ಲ. ನಾಳೆ ಎಲ್ಲರೂ ಇಡೀ ನೋಡ್ರಿ, ಹಿಂದೂ ದಲಿತರ ತಳೆ ಬರ್ಸ್ಲಾಕತ್ತಾರ ಅವರು ಸಹಿತ, ಯಾಕಂದ್ರೆ ಅವ್ರದ್ದು ಮೀಸಲಾತಿ ಹೋಗ್ತದೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು, ಎಂ ಬಿ ಪಾಟೀಲ್ರು, ಈ ಈಶ್ವರ್ ಖಂಡ್ರೆ ಕಾಂಪಿಟಿಷನ್ ಐತಿ. ಸಿದ್ದರಾಮಯ್ಯರು ಎಲ್ಲರೂ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಅಂದಿಗಿಂದ ಅಂತೇಳಿ ಎಂ ಬಿ ಪಾಟೀಲ್ರು ಹಾರ ಹಾಕಿ ಶ್ರೀ ಗುರು ಬಸವಲಿಂಗ ನಮ ಒಂದಿಟ್ಟು ಪೇಡ ಸ್ವಾಮಿಗಳನ್ನ ತಂದು ಹಿಂಗೆ ಆಶೀರ್ವಾದ ಮಾಡೋದು. ಇದು ಆಶೀರ್ವಾದ ಸನಾತನ ಧರ್ಮದ್ದು. ಸನಾತನ ಧರ್ಮ ಬೇಡಪ್ಪ, ಆಶೀರ್ವಾದ ಹಿಂಗೆ ಮಾಡೋದು ಇದು ತಪ್ಪಾಗ್ತೈತಿ. ನೀವು ಇನ್ ಮ್ಯಾಗ ಆಶೀರ್ವಾದ ಹಿಂಗೆ ಮಾಡ್ತೀವಿ.
ಜಾರಕಿಹೊಳಿ ಸೇಮ್ ಆಗ್ತಾರ
ನಾನು ಕಾಂಗ್ರೆಸ್ ವಕ್ತಾರ ಏನ್ರ ನಾ?
ಗೌಡ್ರ ಗೌಡ್ರ ಈಗ
ಆ
ಈಗ ಹೇಳಿದ್ರೆ ಸೇಮ್
ಗೌಡ್ರ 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 ಈಗ ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು.
ಇಲ್ಲ, ಅವ್ರವ್ರ ಕಾಂಪಿಟೇಷನ್ ನಡ್ದೈತ್ರಿ, ಕಾಂಪಿಟೇಷನ್ ನಡೀದೆ ಅಲ್ಲ. ನಾವೇ ನೋಡ್ರಿ, ಸತೀಶ್ ಜಾರಕಿಹೊಳಿ ಆದರೂ ವಿರೋಧ ಇಲ್ಲ, ಎಂ ಬಿ ಪಾಟೀಲ್ ಆದರೂ ವಿರೋಧ ಇಲ್ಲ, ಯಾರು ಆಗಲ್ಲ ಅವ್ರ ಪಾರ್ಟ್ಯಾಗ. ಹೆಂಗಾದ್ರೂ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಅದು ಮಣ್ಣಾಗ ಹೋಗೋದದ. ಕೊನೆಗೆ ಯಾರ್ಯಾರು ಆಗೋದ್ರ ಆಗ್ಲಿ, ಇವ್ರು ಯಾರೋ ಆಗೋದಿಲ್ಲ. ನೀವು ನೋಡ್ತೀರಿ, ನೀವು ನೋಡ್ರಿ, ನವೆಂಬರ್ ಕ್ರಾಂತಿಯಲ್ಲಿ ಬ್ಲ್ಯಾಕ್ ಹಾರ್ಸ್ ಬರ್ತದ, ಅದು ಹೆಸರು ಹೇಳ್ತೀನಿ, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ.
ನವೆಂಬರ್ ಕ್ರಾಂತಿ.
ಇವ್ರು ಯಾವ ಆಗೋದು
ಸರ್, ಈಗ ಪ್ರಮುಖವಾದ ವಿಚಾರ ಅಂದ್ರೆ ಸರ್, ಪ್ರಮುಖವಾದ ವಿಚಾರ ಅಂದ್ರೆ ಈಗ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮರು ಮ- ಮೇಲ್ಮನವಿ ಡಿಸ್ಕ್ವಾಲಿಫೈ ಆಗಿದೆ ಸರ್. ಸ್ವಾಮೀಜಿ ಅವರು ಮರು ಮನವಿ ಸಲ್ಲಿಸಬೇಕು ಹೈಕೋರ್ಟಿಗೆ ಹೋಗಿ ಒಂದು ವಿಚಾರ ಇರುವಂತದ್ದು.
ಬಾ ಭಾಗಶಃ ನೀವು ಹೇಳಕತ್ತೀರಿ. ಏನು ಹೇಳ್ಯಾರ ಸುಪ್ರೀಂ ಕೋರ್ಟು, ಇದರ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋರಿ, ಇವ್ರೆಂತಿಂಥ ಶಬ್ದ ಉಪಯೋಗ ಮಾಡಿದ್ರ ಬಗ್ಗೆ ಎಲ್ಲಾದರೂ ಆ ಒಂದು ರೈಟ್ಸ್ ಆಗ್ತಾವನು, ದಂಬೆ ಗಲ್ಲಿಬೆ ಆಗ್ತಾವನು ಅಂಥದ್ದನ್ನು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋರಿ, ನಂಬರ್ ಒನ್. ನಂಬರ್ ಟೂ, ಈ ರೀತಿ ಯಾವ್ಯಾವ ಸ್ವಾಮಿಗಳು ಕೆಟ್ಟ ಶಬ್ದಗಳನ್ನು ಉಪಯೋಗ ಮಾಡ್ಯಾರ ಅವ್ರ ಮ್ಯಾಗನು ಕೇಸ್ ಲಾಂಚ್ ಮಾಡಿರತ್ತು ಹೇಳ್ಯಾರ ಅಂತೇಳಿ ನನಗೆ ಮೊದಲು ಮಾಹಿತಿ. ಅಂದರೆ ಇದರಿಂದ ನಿಜಗುಣಾನಂದ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.